ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ಇವತ್ತು ಏನೇನು ಟ್ರೇಡ್ ಮಾಡಿದ್ವಿ, ಏನೇನು ಅಪ್ಡೇಟ್ಸ್ ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಟೆಲಿಗ್ರಾಮಲ್ಲಿ ಅದು ಹೆಲ್ಪ್ ಆಗಿದೆಯಾ ಇಲ್ವಾ ನೋಡೋಣ. ಒಂದು ಸತಿ ಟೆಲಿಗ್ರಾಮ್ ಓಪನ್ ಮಾಡ್ತೀನಿ, ನೋಡ್ಕೊಳ್ಳಿ. ಓಕೆ, ಇದು ಇವತ್ತಿನ ಟೆಲಿಗ್ರಾಮ್. ಇಲ್ಲಿಂದ good morning everyone. Okay, levels ಹಾಕಿರಲಿಲ್ಲ, ಅದಕ್ಕೆ ನಾನು ಬೆಳಿಗ್ಗೆ ಲೆವೆಲ್ಸ್ ಹಾಕಿದ್ದೀನಿ. ಅದು ಟೈಮ್ ಎಷ್ಟೊತ್ತಿನಲ್ಲಿ ನೀವು ನೋಡ್ಕೋಬೋದು. ಬೆಳಿಗ್ಗೆ ಟೈಮ್ ಆರು ಗಂಟೆ ಸಿಕ್ಸ್ ತರ್ಟಿ ನೈನ್, ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ ಬೆಳಿಗ್ಗೆ ಎ ಎಮ್. ಅಷ್ಟೊತ್ತಿಗೆ ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡು ಲೆವೆಲ್ಸ್ ಅಪ್ಡೇಟ್ ಮಾಡಿದ್ದೀನಿ, ನೆನ್ಪಿಟ್ಕೊಳ್ಳಿ. ಐವತ್ತಾರು ಸಾವಿರದ ಹನ್ನೆರಡು ಸಪೋರ್ಟ್ ಅನ್ನೋದು ನೆನ್ಪಿಟ್ಕೊಳ್ಳಿ. ಅದು ವರ್ಕ್ ಆಗಿದೆಯಾ ಅದು ಇಲ್ಲ ಅಂತ ನೀವು ಚೆಕ್ ಮಾಡಿ ನೋಡಿ ಆಮೇಲೆ. ಓಕೆ, ಅದಾದಮೇಲೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತ ಹೇಳಿದ್ವಿ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಅದಾದಮೇಲೆ P E call, gap down open ಆಗಿದ್ರು ಕೂಡ ಪಿ ಇ ಕಾಲೇ ಇತ್ತು. ಓಕೆ, ರೆಸಿಸ್ಟ್ ಸಪೋರ್ಟ್ ಅನ್ನೋದು ಬ್ರೇಕ್ ಮಾಡಿ ಮೇಲೆ ಕ್ಲೋಸ್ ಆದರೆ ಮಾತ್ರ ಸಿ, ಇಲ್ಲಾಂದರೆ ಪಿ ಇ ಅಂತ ಪಿ ಇ ಟ್ರಿಗರ್ ಆಯಿತು. ಅದು ತುಂಬ ಕ್ಲಿಯರಾಗಿ ಬರೆದಿದ್ದೆ ಕೂಡ ಇಲ್ಲಿ ಓದ್ಕೋಬೋದು. ಓಕೆ, ಪಿ ಇ ಟ್ರಿಗರ್ ಆಯಿತು. ಇದು ಅದರ ರಿಸಲ್ಟ್. ತ್ರೀ ಹಂಡ್ರೆಡ್ಗೆ ಎಂಟ್ರಿ ಕೊಟ್ಟಿದ್ವಿ, four eighty, three eighty. Okay, ಅದಿನ್ನೂ ಜಾಸ್ತಿ ಹೋಗಿದೆ, ನೀವು ನೋಡ್ಕೊಳ್ಳಿ. ನಾವು ಇಲ್ಲಿವರೆಗೂ ಫಾಲೋ ಮಾಡಿದ್ವಿ. ಓಕೆ, ಪಿ ಕೂಡ ಎಂಟ್ರಿ, ಇದು ಲೋ ಬ್ರೇಕ್ ಆದರೆ ಪಿ ಎಂಟ್ರಿ ಚಾರ್ಟ್ ಮೇಲೆ ಅಪ್ಡೇಟ್ ಮಾಡಿದ್ವಿ ನೋಡಿ. ಇದೆಲ್ಲ ಫಾಲ್ ಆಗಿದೆ, ಇದು ಫಾಲ್ ಪೂರ್ತಿ ಪಿ ಕ್ಯಾಚ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಿದ್ದು ಸ್ಕ್ರೀನ್ಶಾಟ್ ಇಲ್ಲಿರ್ತವೆ, ನೋಡ್ಕೊಳ್ಳಿ. ಎಷ್ಟೆಷ್ಟು ಟ್ರೇಡ್ ಮಾಡಿದ್ವಿ, ಎಷ್ಟೆಷ್ಟು ಪ್ರಾಫಿಟ್ ಬಂದಿದೆ ಎಲ್ಲರಿಗೂ ಕ್ಯಾಲ್ಕುಲೇಟರ್ ತಗೊಂಡು ಕುತ್ಕೊಳ್ಳಿ ನೋಡೋಣ. ಇದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಒಂದು ಲಾಟು, ಒಂದು ಲಾಟಲ್ಲಿ ಸಾವಿರದ ಏಳ್ನೂರು ರೂಪಾಯಿ ಜಾಸ್ತಿನಾ ಸರ್ ಅಂದರೆ ಒಂದು ಲಾಟಲ್ಲಿ ಮಾಡಿದರೆ ಗೊತ್ತಾಗ್ತದೆ ಅಷ್ಟೊತ್ತು. ಓಕೆ, ಇದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಫಸ್ಟು, ಸೆಕೆಂಡ್ ಐದು ಸಾವಿರದ ಐವತ್ತೆಂಟು, ಸಾವಿರ ಪ್ಲಸ್ ಸಾವಿರ ಐದು ಸಾವಿರ, ಸಾವ ಎರಡು ಸಾವಿರದ ಏಳ್ನೂರು, ಅದು ಕೂಡ ಒಂದು ಲಾಟ್. ನೀವು ನೋಡ್ಕೊಳ್ಳಿ, ಎರಡು ಸಾವಿರದ ಏಳ್ನೂರು ಅನ್ನೋದು ಒಂದು ಲಾಟಲ್ಲಿ ಮಾಡಿರೋ ಪ್ರಾಫಿಟ್. ಮೂರು ಸಾವಿರದ ಐನೂರು, ಐದು ಸಾವಿರದ ಇನ್ನೂರ ಮೂವತ್ತೊಂದು, ಎರಡು ಸಾವಿರದ ಹದಿನೈದು, ಐದು ಸಾವಿರದ ಇನ್ನೂರು, ಸಾವಿರದ ಐನೂರು, ಎರಡು ಸಾವಿರದ ಮುನ್ನೂರು. ಆಮೇಲೆ ಫಾರೆಕ್ಸ್ ಕಾಲ್ ಕೊಟ್ಟಿದ್ವಿ, ಫಾರೆಕ್ಸ್ ಬಿ ಟಿ ಸಿ ಕೊಟ್ಟಿದ್ದೆ. ಓಕೆ, ಬಿ ಟಿ ಸಿ ಕೂಡ ನೋಡ್ಕೊಳ್ಳಿ. All targets done, ನಾವು ಸ್ಕ್ರೀನ್ಶಾಟ್ ಟೈಮ್. ಓಕೆ, ಒಂಬತ್ತು ಸಾವಿರ, ಆರು ಸಾವಿರ, ನಾಲ್ಕು ಸಾವಿರದ ಒಂಬೈನೂರು, ಎರಡು ಸಾವಿರದ ಎಂಟುನೂರು, ಆರು ಸಾವಿರದ ನಾನ್ನೂರು, ಆರು ಸಾವಿರದ ಮುನ್ನೂರ ನಲ್ವತ್ತು. ಓಕೆ, ಮತ್ತು ಬ್ಯಾಂಕ್ ನಿಫ್ಟಿ ಹಂಗೆ ರನ್ನಿಂಗ್ ಐದು ಸಾವಿರ ಪ್ಲಸ್ ಒಂದು ಎರಡು ಸಾವಿರ, ಇದನ್ನೂ ಎಕ್ಸ್ಟ್ರಾ ಆ್ಯಡ್ ಆಗಿದ್ದಾವೆ, ಸ್ಕ್ರೀನ್ಶಾಟಿಗೆ ಬರ್ತವೆ.
ಆರು ಸಾವಿರ ಇಲ್ಲಿವರೆಗೂ ಮಾಡಿರೋದು ಪಿ ಎನ್ ಎಲ್ ಇದು. ಓಕೆ, ಟೋಟಲ್ ಇವತ್ತು. ಆಮೇಲೆ ಇನ್ನೊಂದು ಗೋಲ್ಡ್ ಕಾಲು ಫಾರೆಕ್ಸ್ ಮತ್ತು ಗೋಲ್ಡ್ ಟ್ರೇಡ್ ಮಾಡಿದ್ವಿ. ಇದು ನೋಡ್ಕೊಳ್ಳಿ, ಇಲ್ಲಿ ನೀವು ಗೋಲ್ಡ್ ಎಂಟ್ರಿ ಕೊಟ್ಟಿದ್ದೆ. ಮತ್ತು ಅಂದರೆ ಇವತ್ತು ಫಾರೆಕ್ಸ್ ಎರಡು ಮಾಡಿದ್ವಿ, ಒಂದು ಬಿ ಟಿ ಸಿ ಮಾಡಿದ್ವಿ, ಒಂದು ಗೋಲ್ಡ್ ಮಾಡಿದ್ವಿ. ಎರಡನ್ನೂ ಆಲ್ ಟಾರ್ಗೆಟ್ ಡನ್. ನಾವು ಸ್ಕ್ರೀನ್ಶಾಟ್ ಟೈಮ್ ಐದು ಸಾವಿರ, ಹದಿನೇಳು ಸಾವಿರದ ನೂರ ಹದಿನೇಳು ಸಾವಿರದ ನೂರ ಐವತ್ನಾಲ್ಕು. ಓಕೆ, ಆರುನೂರು ಡಾಲರು. ಇದೆಲ್ಲ ಈ ಪಿ ಎನ್ ಎಲ್ಗೆ ಆ್ಯಡ್ ಮಾಡಿಲ್ಲ, ಇದೆಲ್ಲ ಪಿ ಎನ್ ಎಲ್ಗೆ ಆ್ಯಡ್ ಮಾಡಬೇಕು ಇವಾಗ. ಓಕೆ, ಪಿ ಎನ್ ಎಲ್ ನೋಡ್ಕೊಳ್ಳಿ. ಇದು ಮಧ್ಯಾಹ್ನ ಪಿ ಎನ್ ಎಲ್. ಎಲ್ಲಿ ಎಷ್ಟು ಟೈಮ್ ನೋಡಿಕೊಂಡ್ರೆ ನೀವು, ಇದು ಒಂದು ಎರಡು ಗಂಟೆ ಟೈಮಲ್ಲಿ. ಅದಾದಮೇಲೆ ಎರಡೂವರೆ ಗೋಲ್ಡ್ ಕೊಟ್ಟಿದ್ವಲ್ಲ, ಗೋಲ್ಡ್ದು ಒಂದು ಸಿಕ್ಸ್ ಹಂಡ್ರೆಡ್ ಡಾಲರ್ಸು ಪ್ಲಸ್ ಒಂದು ಇಪ್ಪತ್ತು ಸಾವಿರ, ಒಂದು ಹದಿನೇಳು ಸಾವಿರ ಇವೆಲ್ಲ ಆ್ಯಡ್ ಮಾಡಿಲ್ಲ. ಅದು ಆ್ಯಡ್ ಮಾಡಿದ್ರೆ ಮತ್ತೆ ಇನ್ನೊಂದು ಲಕ್ಷ ಆ್ಯಡ್ ಆಗ್ತದೆ. ಟೋಟಲ್ ಇವತ್ತು ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎರಡು ಲಕ್ಷ ಅರವತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು. Okay, plus thousand five hundred, total ಬಂದು ಎರಡು ಲಕ್ಷ ಅರವತ್ತೈದು ಸಾವಿರದ ಐನೂರ ನಲವತ್ತಾರು ರೂಪಾಯಿ. ಎಷ್ಟು ಜನ active? Twenty members active traders, twenty members ಕೂಡ ಪ್ರಾಫಿಟೇ. ಓಕೆ ಓಕೆ ಇವಾಗ ನೀವೇನು ಮಾಡಿದ್ರಿ ನೋಡೋಣ. ಇಲ್ಲಿ ಇನ್ನೊಂದು ಸ್ಕ್ರೀನ್ಶಾಟ್ ಇರಬೇಕು, ನಮ್ಮದು ತೋರಿಸ್ತೀನಿ ನಾನು. ಇಲ್ಲಿ ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ ಸಿ ಮಾಡಿದ್ವಿ, ಟೈಮ್ ನೋಡ್ಕೋಬೋದು ನೀವು, ಹನ್ನೆರಡು ಇಪ್ಪತ್ತೆರಡು ಸಿ ಇತ್ತು. ನಮ್ಮದು ಹೋಲ್ಡಿಂಗ್ ತ್ರೀ ಹಂಡ್ರೆಡ್ ಕ್ವಾಂಟಿಟಿ, ಅಂದರೆ ಟೆನ್ ಲ್ಯಾಕ್ಸ್ ನಾನು ಹೋಲ್ಡ್ ಮಾಡಿದ್ದೆ. ಅದನ್ನೇ ಕಾಪಿ ಮಾಡ್ಕೊಳ್ಳೋಕ್ಕೆ ಸ್ಟೂಡೆಂಟ್ಸ್ ಕೂಡ ಹಾಕಿದ್ದೆ ಎಲ್ಲರಿಗೂ. ಓಕೆ, ಕಾಪಿ ಮಾಡ್ಕೊಂಡಿದ್ದಾರೆ. ಇದು ಐವತ್ತಾರು ಸಾವಿರದ ಮುನ್ನೂರು C ten lots hold ಮಾಡಿದ್ದೆ. ನಂದು ಆವ್ರೇಜ್ ಬೈಯಿಂಗ್ ಬಂದು ಒನ್ ಸಿಕ್ಸ್ಟಿ ಟು. ಇದು ಎಲ್ಲಿಗೋಗಿದೆ ನೋಡಿ, ಮುನ್ನೂರ ಮೂವತ್ತು ಹೋಗಿದೆ. ಆಲ್ಮೋಸ್ಟ್ ನಲ್ವತ್ತು ಸಾವಿರ ಪ್ರಾಫಿಟ್. ಓಕೆ, ನಾನು ಟೆನ್ ಲಾಟ್ಸ್ ತೊಗೊಂಡು ಲೈವಲ್ಲಿ ಸ್ಟೂಡೆಂಟ್ಸ್ ಮುಂದೆ ಮಾಡಿರೋದು, ಅದನ್ನು ಕಾಪಿ ಮಾಡಿರೋದು. ಓಕೆ, ಇಲ್ಲಿಗೆ ಅದು ಇಲ್ಲಿ ಕೂಡ ಇತ್ತು ತರ್ಟಿ ಕೆ ಪ್ರಾಫಿಟ್ ಅಂತ, ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ ಇವಾಗ ನೀವು ನೋಡಿದ್ದೀರಾ. ಓಕೆ, ಇದು ಇವತ್ತು ನಾವು ಟ್ರೇಡ್ ಮಾಡಿರೋದು, ನಮ್ಮ ಲೆವೆಲ್ಸ್ ಎಲ್ಲ ವರ್ಕ್ ಆಗಿರೋದು. ನಮ್ಮ ಸ್ಟೂಡೆಂಟ್ಸ್ ಪಿ ಎನ್ ಎಲ್ಲ ಚೆಕ್ ಮಾಡಿದ್ದೀರಾ. ಇವಾಗ ನಿಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ಸರ್ ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಐವತ್ತಾರು ಸಾವಿರದ ಇನ್ನೂರ ಐವತ್ತಾರು ಸಾವಿರದ ಹನ್ನೆರಡು. ಓಕೆ, ಬೆಳಿಗ್ಗೆ ಆರು ಗಂಟೆಗೆ ಅಪ್ಲೋಡ್ ಮಾಡಿರೋದು ಸಪೋರ್ಟು. ಈಗ ಚಾರ್ಟ್ ಮೇಲೆ ನೋಡಿ, ಐವತ್ತಾರು ಸಾವಿರದ ಹನ್ನೆರಡು. ನಾನು ಸುಮಾರು ಸತಿ ಹೇಳಿರ್ತೀನಿ, ನನ್ನ ಲೆವೆಲ್ ಬ್ರೇಕ್ ಆದರೆ ರೆಸಿಸ್ಟೆನ್ಸ್ ಆಗ್ತದೆ ಅಂತ. ರೆಸಿಸ್ಟೆನ್ಸ್ ಆಗಿ ಮತ್ತೆ ಇದನ್ನು ಬ್ರೇಕ್ ಮಾಡಬೇಕಂದ್ರೆ ಫುಲ್ ಡೇ ಲಿಕ್ವಿಡಿಟಿ. ಅದಾದಮೇಲೆ ನಾವು ಇಲ್ಲಿಂದ ಸಿ ಬೈ ಮಾಡಿದ್ವಿ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ನೆಕ್ಸ್ಟ್ ವಾಪಸ್ ಬಂದು ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಐವತ್ತಾರು ಸಾವಿರದ ಹನ್ನೆರಡೇ ಇದೆ. ಓಕೆ, ಇಲ್ಲಿ ಐವತ್ತಾರು ಸಾವಿರದ ಹನ್ನೆರಡೇ ಇದೆ. ನಿಮಗೆ ಕಾಣಿಸಿಲ್ಲ ಅಂದರೆ ನಾನು ಇನ್ನೂ ಜೂಮ್ ಮಾಡ್ತೀನಿ, ನೋಡ್ಕೊಳ್ಳಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ.
This is the level. Okay, ಹೆಂಗೆ ವರ್ಕ್ ಆಗಿದೆ ನೋಡಿ. ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ನಿಫ್ಟಿ ನೋಡಿ ಹೆಂಗೆ ವರ್ಕ್ ಆಗಿದೆ ಅಂತ. ಬ್ರೇಕ್ ಮಾಡಿದ್ರೆ ರೆಸಿಸ್ಟೆನ್ಸ್ ಆಗೋಯ್ತು. ಇಲ್ಲಿಂದ ಪಿ ಮಾಡಿದ್ವಿ ಬೆಳಗ್ಗೆ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ. ಅದಾದಮೇಲೆ ಇಲ್ಲಿಂದ ಸಿ ಇ ಮಾಡಿದ್ವಿ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಜೀರೋ ಟು ಹೀರೋ ಕೂಡ ಮಾಡಿದ್ದಾರೆ ನಮ್ಮದ್ರಲ್ಲೊಬ್ಬರು, ಇನ್ವೆಸ್ಟ್ಮೆಂಟ್ ಡಬಲ್. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಇದು ಮತ್ತೆ ಬ್ರೇಕ್, ಇಲ್ಲಿ ಫಸ್ಟ್ ಟೈಮ್, ಇದು ಸೆಕೆಂಡ್ ಟೈಮ್, ಇದು ಥರ್ಡ್ ಟೈಮ್, ಎಷ್ಟು ಪರ್ಫೆಕ್ಟಾಗಿ ಬ್ರೇಕ್ ಆಗಿದೆ. ಟೂ ಅವರ್ಸ್ ಮಾರ್ಕೆಟ್ ಅಲ್ಲೇ ನಿಂತಿತ್ತು, ಅದಾದಮೇಲೆ ಬ್ರೇಕ್ ಆಯಿತು, ಈ ಮೂಮೆಂಟಮ್ ತೊಗೊಂಡಿದ್ದೀವಿ. ಮತ್ತೆ ವಾಪಸ್ ಬರಬೇಕಾದ್ರೆ ಅಲ್ಲೇ ಬಂದು ಸಪೋರ್ಟ್ ತೊಗೊಂಡು ಆಫ್ ಆಗಿದೆ. ಲೆವೆಲ್ಸ್ ಅನ್ನೋದು ಪಿನ್ ಟು ಪಿನ್ ವರ್ಕ್ ಆಗಿದೆ. ಓಕೆ, ಇದು ಇವತ್ತು ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ, ನಮ್ಮ ಅನಾಲಿಸಿಸು ಇವತ್ತು ನಾವು ಮಾಡಿರೋದು, ಪ್ಲಸ್ ನಂದು ಲೈವ್ ಟ್ರೇಡ್. ಓಕೆ, ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ನಾಳೆ ಏನು ಮಾಡ್ಬೇಕು ಅನ್ನೋದು ಇವಾಗ ನಾನು ಅನಾಲಿಸಿಸ್ ಮಾಡ್ತೀನಿ, ಲೆವೆಲ್ಸ್ ಮಾಡ್ತೀನಿ. ಆ ವಿಡಿಯೋ ಮಾರ್ನಿಂಗ್ ನೈನ್ ಫೈವ್ಗೆ ಅಲ್ಲಿ ನೈನ್ ಓ ಕ್ಲಾಕ್ಗೆ ಟೆಲಿಗ್ರಾಮಲ್ಲಿ ಹಾಕ್ತೀನಿ, ಹೋಗಿ ನೋಡ್ಕೊಳ್ಳಿ. ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕಂದ್ರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಎಜುಕೇಷ್ನಲ್ ಪರ್ಪಸ್ ನಾನು ಹಾಕಿದ್ದೀನಿ ಅಂತೇಳಿ ಅದನ್ನು ಬೈ ಸೆಲ್ಲ ಮಾಡಿಕೊಂಡು ಪ್ರಾಫಿಟ್ ಆ್ಯಂಡ್ ಲಾಸ್ ಆದರೆ ನಂಗೆ ಸಂಬಂಧ ಇಲ್ಲ. ಇದರಲ್ಲಿ ಹೇಳೋದು ಕಂಪ್ಲೀಟಾಗಿ ಎಜುಕೇಷ್ನಲ್ ಪರ್ಪಸ್. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ no problem. Okay, or any enquiries ಇಲ್ಲ ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Thank you very much. ನಾಳೆ ಸಿಗೋಣ, ಬಾಯ್.